Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲಲಿತಾ ಪಂಚಮಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈ ಸಲ ನಾವು ಸ್ವಲ್ಪ ಮಟ್ಟಿಗೆ ಬದಲಾವಣೆಯನ್ನು ಸಹ ಮಾಡ್ಕೋಬೇಕು, ಅದ್ರ ಬಗ್ಗೆ ಸಹ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ಈ ಲಲಿತಾ ಪಂಚಮಿಗೆ ನಾವು ಉಪಾಂಗ ಲಲಿತಾ ವ್ರತ ಅಂತ ಸಹ ಕರೆಯುತ್ತೇವೆ. ಇದು ನಮಗೆ ಆ್ಯಕ್ಚುಲಿ ಅದು ನವರಾತ್ರಿ 5ನೇ ದಿನದಂದು ನಾವು ಆಚರಣೆ ಮಾಡ್ತೀವಿ. ಆದರೆ ಈ ಸಲ ನಾವು 6ನೇ ದಿನದಂದು ಆಚರಣೆ ಮಾಡ್ತೇವೆ. ಆದರೆ 5ನೇ ಅಮ್ಮನವರನ್ನು ಪೂಜೆ ಮಾಡ್ತೇವೆ. ಯಾಕೆ ಅಪ್ಪ ಅನ್ನೋದಾದರೆ, ನಾವು ತೃತೀಯ ತಿಥಿಯನ್ನು ಅಂದರೆ ನವರಾತ್ರಿ ಒಂದು ಮೂರನೇ ಅಮ್ಮನವರನ್ನು ಅಂದರೆ ಚಂದ್ರಘಂಟೆ ಅಮ್ಮನವರನ್ನು 24ನೇ ತಾರೀಕು ಬುಧವಾರ ಹಾಗೆ 25ನೇ ತಾರೀಕು ಗುರುವಾರ 2 ದಿವಸ ನಾವು ಪೂಜೆ ಮಾಡ್ತೇವೆ. ಸೊ 2 ದಿವಸ ನಮಗೆ ತದಿಗೆ ತಿಥಿ ಇರುವಂಥದ್ದು. ನಮಗೆ 26ನೇ ತಾರೀಕಿಗೆ ಶುಕ್ರವಾರ ನಮಗೆ ಚತುರ್ಥಿ ತಿಥಿ ಬರುವಂಥದ್ದು. ಹಾಗೆಯೇ ಪಂಚಮಿ ತಿಥಿ ನಮಗೆ ಯಾವಾಗ ಪ್ರಾರಂಭವಾಗ್ತದೆ ಅನ್ನೋದಾದರೆ, ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು 26ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 9:32 ಪ್ರಾರಂಭವಾದರೆ 27ನೇ ತಾರೀಕು ಶನಿವಾರ ಮಧ್ಯಾಹ್ನ 12:09 ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು 27ನೇ ತಾರೀಕು ಶನಿವಾರ ಆಚರಣೆ ಮಾಡ್ತೇವೆ. ಸೊ ನಾವು ಈ ಸಲ 6ನೇ ದಿನ, ನವರಾತ್ರಿ 6ನೇ ದಿನ ಅಂದರೆ 5ನೇ ತಿಥಿಯನ್ನು ನಾವು ಆಚರಣೆ ಮಾಡ್ತೇವೆ. ಹಾಗೆಯೇ ಲಲಿತಾ ಪಂಚಮಿಯನ್ನು ಸಹ ನಾವು 27ನೇ ತಾರೀಕು ಶನಿವಾರ ಆಚರಣೆ ಮಾಡಬೇಕಾಗಿರುವಂಥದ್ದು. ತುಂಬ ಒಂದು ವಿಶೇಷವಾದ ಪೂಜೆ ಅದು. ಈ ಪೂಜೆನ ಯಾವ ಕಾರಣಕ್ಕೆ ಮಾಡಬೇಕು ಅನ್ನೋದಪ್ಪ ಅದಾದರೆ, ನಮಗೆ ಒಂದು ಐಶ್ವರ್ಯ ಸಮೃದ್ಧಿ ಹೆಚ್ಚಾಗಲು, ಹಾಗೆ ಆಯುರಾರೋಗ್ಯ ಹೆಚ್ಚಾಗಲು, ಹಾಗೆಯೇ ಸೌಭಾಗ್ಯ ವೃದ್ಧಿಸಲು, ಹಾಗೆಯೇ ಮನೆಯಲ್ಲಿ ಯಾವುದೇ ಒಂದು ಕೊರತೆ ಆಗದಿರಲು ಲಲಿತಾ ಮಹಾತ್ರಿಪುರ ಸುಂದರಿ ಅಮ್ಮನವರನ್ನು ನಾವು ಒಂದು ಪೂಜೆನ ಮಾಡುವಂಥದ್ದು ತುಂಬ ವಿಶೇಷವಾಗಿಯೇ ಆಚರಣೆ ಮಾಡ್ತೇವೆ. ಎಲ್ಲರೂ ಸಹ ಆಚರಣೆ ಮಾಡಿ ತುಂಬಾ ಒಂದು ಒಳ್ಳೆಯದಾಗಿರುವಂಥ ಒಂದು ಪೂಜೆ ಇದು. ಇದನ್ನು ನಾವು 5ನೇ ದಿನ ಆಚರಣೆ ಮಾಡ್ತೇವೆ. ಆ ದಿವಸದಲ್ಲಿ ಒಂದು 6ನೇ ದಿನ ಬಂದಿರುವಂಥದ್ದು 27ನೇ ತಾರೀಕು ಶನಿವಾರ ಆಚರಣೆ ಮಾಡ್ತೇವೆ. ಮಂತ್ರ ಅನ್ನೋದಾದರೆ ಇದಕ್ಕೆ ಅಂತ ನೀವು ಬೇರೆ ಮಂತ್ರ ಏನು ಇರುವುದಿಲ್ಲ. ಓಂ ಐಂ ಲಲಿತಾಂಬಿಕಾಯ ನಮಃ, ಓಂ ಐಂ ಲಲಿತಾಂಬಿಕಾಯ ನಮಃ, ಓಂ ಐಂ ಲಲಿತಾಂಬಿಕಾಯ ನಮಃ. ಇದು ಅಮ್ಮನವರ, ಈ ಲಲಿತಾ ಮಹಾತ್ರಿಪುರ ಸುಂದರಿ ಅಮ್ಮನವರ ಬೀಜಾಕ್ಷರ ಮಂತ್ರ, ಮೂಲ ಮಂತ್ರವಾಗಿರುವಂಥದ್ದು. ಸೊ ಈ ಮಂತ್ರವನ್ನು ನೀವು ಪಠಿಸ್ತಾ ಇದ್ದು ತುಂಬಾ ಒಳ್ಳೆಯದು. ಹಾಗೆಯೇ ಈ ಲಲಿತಾ ಸಹಸ್ರನಾಮವನ್ನು ನೀವು ಬೆಳಿಗ್ಗೆ ಹಾಗೆ ಸಂಜೆ ಎರಡು ಸಲ ನೀವು ಹೇಳ್ಕೋಬೇಕು. ಆದರೆ ನಾವು ನವರಾತ್ರಿ ಸಂಜೆ ಸಮಯದಲ್ಲಿ ಹೇಳ್ಕೊಳ್ತಾ ಇದ್ವಿ. ಆದರೆ ಶನಿವಾರ ನೀವು ಬೆಳಿಗ್ಗೆ ಹಾಗೆ ಸಂಜೆ ಎರಡು ಸಲ ನೀವು ಹೇಳ್ಕೋಬೇಕು. ಹಾಗೆ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಒಂದು ಅಷ್ಟೋತ್ತರ ಹೇಳ್ಕೊಂಡು ಶ್ರೀಚಕ್ರವಿದ್ದರೆ ನಿಮ್ಮ ಮನೆಯಲ್ಲಿ ಇಲ್ಲ ಅನ್ನೋದಾದರೆ ನೀವು ಬರೀ ಕುಂಕುಮಾರ್ಚನೆ ಮಾಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಹಾಗೆಯೇ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಒಂದು ತ್ರಿಶತಿ ತುಂಬಾ ಒಳ್ಳೆಯದು. ನೀವು ಬೆಳಗ್ಗೆ ಸಹ ಹೇಳ್ಕೊಳ್ಳಿ, ಹಾಗೆ ಸಂಜೆ ಸಮಯದಲ್ಲಿ ಮಾತ್ರ ಮಿಸ್ ಮಾಡ್ಕೊಳ್ಳಲೇ ಹೋಗಬೇಡಿ, ತುಂಬಾ ಒಳ್ಳೆಯದು. ಅದನ್ನು ಸಹ ಹೇಳ್ಕೋಬೇಕು. ಅದು ಎಷ್ಟು ಬದಲಾವಣೆ ಆಗ್ತದೆ ಅನ್ನೋದಾದ್ರೆ ನೀವೇ ನೋಡಿ. ಅದು ಬೇಕಾದರೆ 9 ದಿನ, ಈ ಸಲ ನಮಗೆ 11 ದಿನ ಬಂದಿದೆ ನವರಾತ್ರಿ. ನೀವು ಪ್ರತಿ ದಿವಸ ಹೇಳ್ಕೊಂಡ್ರೆ ಇನ್ನು ತುಂಬಾ ಒಂದು ಒಳ್ಳೆಯದು. ಈ ಪೂಜೆ ನೀವು ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ನಿಮ್ಮನೇಲಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಒಂದು ಫೋಟೋ ಇದ್ದರೆ ಆ ಫೋಟೋಗೆ ನೀವು ಗೆಜ್ಜೆ ವಸ್ತುವನ್ನು ಅರ್ಪಿಸಿ ಹೂವಿನಿಂದ ನೀವು ಅಲಂಕಾರ ಮಾಡಿಕೊಂಡು ನೀವು ಸರಳವಾಗಿ ನೀವು ಪೂಜೆ ಮಾಡ್ಕೋಬಹುದು. ಇಲ್ಲಪ್ಪ ಅನ್ನೋದಾದರೆ ಶಿವ ಪಾರ್ವತಿಯ ಫೋಟೋ ಹಾಗೆಯೇ ಲಲಿತಾ ಅಮ್ಮನವರ ಒಂದು ವಿಗ್ರಹವಿದ್ದರೆ ಅದನ್ನು ಸಹ ನೀವು ಇರಬಹುದು. ಅದು ಸಹ ಇಲ್ಲ ಅನ್ನೋದಾದರೆ ಪರವಾಗಿಲ್ಲ. ನೀವು ಶ್ರೀಚಕ್ರದಲ್ಲಿ ಸಾಕ್ಷಾತ್ ಅಮ್ಮನವರು ನೆಲೆಸಿರ್ತಾರೆ. ಸೊ ಆ ಒಂದು ಶ್ರೀಚಕ್ರಕ್ಕೇ ನೀವು ಕುಂಕುಮಾರ್ಚನೆ ಮಾಡ್ಬೋದು. ಅದು ಸಹ ಇಲ್ಲ ಪರವಾಗಿಲ್ಲ. ಶಿವ ಹಾಗೆ ಗೌರಮ್ಮನ ಒಂದು ಎರಡು ವಿಗ್ರಹವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಿ, ಅದು ಸಹ ಒಳ್ಳೆಯದೇನೆ. ನಿಮಗೆ ಏನಾಗ್ತದೋ ಅಷ್ಟರಲ್ಲಿ ಪೂಜೆ ಮಾಡ್ಕೋಬಹುದು. ತುಂಬ ಒಳ್ಳೆಯದು. ಸರಳವಾಗಿಯೇ ಪೂಜೆ ಮಾಡುವಂಥದ್ದು. ಪ್ರಸಾದ ಅನ್ನೋದಾದರೆ ನಾವು ಸ್ಕಂದಮಾತಾ ಅಮ್ಮನವರಿಗೆ ಬಾಳೆಹಣ್ಣಿನ ಮಾಡುವಂಥ ಒಂದು ಪ್ರಸಾದ ಮಾಡ್ತೇವೆ. ಅದೇ ಪ್ರಸಾದವನ್ನೇ ನೀವು ಇಟ್ಟು ನೀವು ಸರಳವಾಗಿಯೇ ಈ ಮಂತ್ರವನ್ನು ಹೇಳ್ಕೊಂಡು ಪುಸ್ತಕಗಳನ್ನು ಓದ್ಕೊಂಡು ನೀವು ಪೂಜೆನ ಮಾಡ್ಕೋಬಹುದು. ರಂಗೋಲಿ ಸಹ ನಮಗೆ ಒಂದು ಈ ಸ್ಕಂದಮಾತಾ ಅಮ್ಮನವರ ಪೂಜೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಆ ರಂಗೋಲಿಯನ್ನು ಹಾಕ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬಹುದು. ನೋಡೋದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲಲಿತಾ ಪಂಚಮಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ನಾನು ಭಾವಿಸಿದ್ದೇನೆ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಪೂಜೆಯನ್ನು ಉಪವಾಸವಿದ್ದು ಆಚರಣೆ ಮಾಡಬೇಕು. Thank you.